ಸರ್, ಈಗ ನಿಮ್ಮ ಪಕ್ಷದ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪನವರು ಬಿ.ವೈ. ರಾಘವೇಂದ್ರ ಅವ್ರನ್ನೇ ಮತ್ತೊಮ್ಮೆ ಗೆಲ್ಲಿಸಿ, ಅವರ ಅಗತ್ಯತೆ ಶಿವಮೊಗ್ಗಕ್ಕಿದೆ ಅನ್ನೋ ಥರದಲ್ಲಿ ಮಾತನಾಡಿದ್ದಾರೆ. ಬಹಿರಂಗ ವೇದಿಕೆಯಲ್ಲಿ ಇಂಥದ್ದೊಂದು ಸಂದೇಶ ಕೊಟ್ಟಿದ್ದಾರೆ ಸರ್. ಇದೇನು ಏನು ಅಲ್ಲ, ಏನು ಮೆಸೇಜ್ ಹೋಗುತ್ತೆ ಅಂತ ಸರ್?
ಅದ್ರ ಬಗ್ಗೆ ನನಗೆ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನೀವು ಹೇಳಿದ ಮೇಲೆ ಗೊತ್ತಾಗಿರೋದು ನನಗೆ.
ಅಲ್ಲ, ಶಾಮನೂರು ಶಿವಶಂಕರಪ್ಪ ಬಹಿರಂಗ.
ಇಲ್ಲ, ಯಾರೇ ಇರ್ಬೋದು, ಪಕ್ಷದ ಚೌಕಟ್ಟಿನಲ್ಲೇ ಇರಬೇಕಾಗಿದೆ. ನಾನಿರ್ಬೋದು, ಬೇರೆ ಯಾರನ್ನ ಇರ್ಬೋದು. ಅವ್ರು ಬಹುಶಃ ಅವ್ರ ಆತ್ಮೀಯತೆಯಿಂದ ಏನಾದರೂ ಆ ವೇದಿಕೆ ಮೇಲೆ ಹೇಳಿರ್ಬೋದು. ಅಲ್ಲಿ ಅದು ಪಕ್ಷದ ವೇದಿಕೆ ಅಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಸರ್, ಈಗ ನಿಗಮ ಮಂಡಳಿ ವಿಚಾರವಾಗಿ ಈಗ ಶಾಸಕರಿಗೆ ಹಂಚಿಕೆ ಆಯಿತು, ಕಾರ್ಯಕರ್ತರಿಗೆ ಯಾವಾಗ ಸರ್? ಕಾರ್ಯಕರ್ತರಿಗೂ ಮತ್ತು ಶಾಸಕರಿಗೂ ಒಟ್ಟಿಗೆ ಹಂಚಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ರು.
ನೋಡಿ, ಇದು ಮಾಧ್ಯಮದಲ್ಲಿ ಅಷ್ಟೇ. ಈಗ ಯಾರು ಹೇಳಿದ್ದು ಹಾಗೆ? ಈಗ ನೀವು ನೆಕ್ಸ್ಟ್ ಏನು ಹೆಡ್ಲೈನ್ ನೋಡಿದ್ದೀರಾ, ಶಾಸಕರನ್ನೆಲ್ಲ ಸಮಾಧಾನ ಅಂತ ನೀವೇ ಹಾಕ್ತೀರ.
ಅಲ್ಲ, ಡಿ.ಕೆ. ಶಿವಕುಮಾರ್ ಹೇಳಿದ್ರು ಸರ್.
ಯಾವ ಶಾಸಕರು ಹೇಳೋದಿಲ್ಲ, ಯಾರಿಲ್ಲ.
ಅಲ್ಲ, ನಿಮ್ಮ ಪಕ್ಷ
ನೀವು ಈಗ ನೋಡಿ, it is a party decision. Party ಡಿಸಿಷನ್ನನ್ನು ನಾವು ಪಬ್ಲಿಕ್ನಲ್ಲಿ ಡಿಬೇಟ್ ಮಾಡೋಕ್ಕಾಗತ್ತಾ? ಮಾಧ್ಯಮದಲ್ಲಿ ಡಿಬೇಟ್ ಮಾಡೋಕ್ಕಾಗತ್ತಾ? ಈ ನಾವು 6 ತಿಂಗಳ ಒಳಗಡೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದೀವಿ, ಮಾಡಿದ್ದೀವಿ. BJPನಲ್ಲಿ ಅವರ ಅಧ್ಯಕ್ಷರ
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸ್ಥಾನ, ಮೇಲ್ಮನೆ ಅಧ್ಯಕ್ಷರ ಸ್ಥಾನ, ಕೆಳಗಿನ ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರ ಸ್ಥಾನ 6-6 ತಿಂಗಳು ಇಟ್ಟಾಗ ನೀವು ಯಾರು ಏನು ಕೇಳಿಲ್ಲ. ಇಲ್ಲಿ ನಾವು ಒಳ್ಳೇದು ಮಾಡೋಕೆ ಹೋಗ್ತಾ ಇದ್ದೀವಿ, ಜನರಿಗೆ ನಮ್ಮ ಮೇಲೆ ಕೇಳ್ತೀವಿ. ಸೊ ಇವೆಲ್ಲ ಯಾವುದೇ ಅಂಥದ್ದು ಯಾವುದೇ ಗೊಂದಲ ಇಲ್ಲ.
ಅಲ್ಲ ಅಲ್ಲ ನಾವು ಸರ್, ಹಾಂ ಸರ್.
ಇಲ್ಲ, ಯಾವುದೂ ಗೊಂದಲ ಇಲ್ಲ.
ಅಲ್ಲ, ಕಾರ್ಯಕರ್ತರಿಗೆ ಯಾವಾಗ ಸಿಗ್ಬೋದು ಅಂತ ಸರ್?
ಕಾರ್ಯಕರ್ತರಿಗೆ ಆಗುತ್ತೆ. ಈಗ ಇಷ್ಟು ದಿನ MLAಗಳೇ ಕಾಯ್ಕೊಂಡಿದ್ರು, ಅದು ಸ್ವಲ್ಪ ಪಟ್ಟಿ 2-3 ಸರಿ ಮೇಲೆ ಕೆಳಗೆ ಹೋಗ್ಬಂತು. ಖಂಡಿತವಾಗೂ ಕಾರ್ಯಕರ್ತರಿಗೂ ಆದಷ್ಟು ಬೇಗನೆ ಸೂಕ್ತವಾದಂಥ ಸ್ಥಾನಮಾನ, ಗೌರವವನ್ನು ಕೊಡೋಕ್ಕೆ ವ್ಯವಸ್ಥೆ PCC ಅಧ್ಯಕ್ಷರು ಹಾಗೂ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ.